ಅದರಲ್ಲಿ ಕೊನೆಗೆ ನಾವೇ ಸಿಕ್ಕಾಕೊಂಡು ಹಾಳಾಗ್ತೇವೆ ಅನ್ನುವಂತಹ ಕನಿಷ್ಠ ಅರಿವು ನಮ್ಗೆಲ್ಲರಿಗೂ ಕೂಡ ಜೀವನದಲ್ಲಿ ಇರಬೇಕು. ಅದು ಕಥಾಸ್ತ್ರದಲ್ಲಿ ಇದೆಯೋ ಇಲ್ವೋ ತಾತ್ಪರ್ಯ ನನಗೆ ಗೊತ್ತಿಲ್ಲ. ಆದ್ರೂ ಕೂಡ ನಾವು ದಿನ ನೋಡ್ತಾ ಇರ್ತೇವೆ ಇವುಗಳನ್ನೆಲ್ಲ. ಸಣ್ಣ ಪುಟ್ಟ ಅಧಿಕಾರ ಸಿಕ್ಕಾಗ ನಮ್ಮಂತವ್ರು ಹೇಗೆ ಕಾಲ್ ಮೇಲೆ ಭೂಮಿ ನಿಲ್ಲದೆ ಆಕಾಶದಲ್ಲಿ ಹಾರಿ ಕೊನೆಗೆ ಯಾವತ್ತೋ ಒಂದಿನ ಪಾತಾಳಕ್ಕೆ ಬೀಳ್ತೀವಿ. ಆ ರೀತಿ ಆಗದ ಹಾಗೆ ಇಂತಹ ಪುರಾಣ ನಮಗೆಲ್ಲರಿಗೂ ಕೂಡ ಪ್ರೇರಣೆ ಆಗಲಿ, ಮಾರ್ಗದರ್ಶನ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ನಮ್ಮ ಕ್ಷೇತ್ರದಲ್ಲಿ ನಾವು ಇದು ಕಲೆಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಪರಿಸರ ಸಂರಕ್ಷಣೆ, ಕೆರೆ ಪಾರ್ಕ್ಗಳನ್ನ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅಭಿವೃದ್ಧಿ ಕೆಲಸಗಳ ಜೊತೆಗೆ ಜೀವನದಲ್ಲಿ ಒಂದು ಒಳ್ಳೆ ಜೀವನ ನಡೆಸಬೇಕು ಅಂದ್ರೆ ಏನೆಲ್ಲ ಬೇಕು ಎಲ್ಲದಕ್ಕೂ ಕೂಡ ಸಮಾನ ಮಹತ್ವವನ್ನ ಕೊಡ್ತಾ ನಮ್ಮ ಕೆಲಸವನ್ನ ಮಾಡ್ತಾ ಬಂದಿದ್ದೇವೆ. ಡೆವಲಪ್ಮೆಂಟು ಮಾಡ್ತೇವೆ, ಅದರ ಜೊತೆಗೆ ಸಾಂಸ್ಕೃತಿಕ cultural programs, sports programs, environmental programs, ಎಜುಕೇಶನ್ಗೆ ಪ್ರೋತ್ಸಾಹ, ಇವೆಲ್ಲವೂ ಕೂಡ. ಯಾಕಂದ್ರೆ ನಾವು ಒಳ್ಳೆ ಸಮಾಜದಲ್ಲಿ ಬದುಕಬೇಕಾದ್ರೆ, ಒಳ್ಳೆ ಗುಣಮಟ್ಟದ ಜೀವನ ಇರಬೇಕಾದ್ರೆ, ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ಜೀವನದಲ್ಲಿ ಎಲ್ಲವೂ ಬೇಕು. ಬರೀ ರಸ್ತೆ ಇದ್ಬಿಟ್ರೆ, ಕುಡಿಯೋ ನೀರು, ದುಡ್ಡೊಂದು ಇದ್ಬಿಟ್ರೆ ಸಾಲೋದಿಲ್ಲ. ನಾವು ಇವತ್ತು ಸ್ವಲ್ಪ ಎಲ್ಲರಿಗೂ ದುಡ್ಡು ಬೇಕು, ನಾವೆಲ್ಲ ಪ್ರಪಂಚದಲ್ಲಿ ಇವತ್ತು ಸಂಪಾದನೆ ಹಿಂದೆ ಶರವೇಗದಲ್ಲಿ ಓಡ್ತಾ ಇದ್ದೇವೆ. ಆದ್ರೆ ದುಡ್ಡಿನಿಂದ ಮಾತ್ರ ಜೀವನ ಆಗೋದಿಲ್ಲ. ಜೀವನದಲ್ಲಿ ಸದಭಿರುಚಿಗಳನ್ನ ಇಟ್ಕೊಂಡ್ರೆ ಆವಾಗ ಮಾತ್ರ ನಾವು ಒಳ್ಳೆ ಜೀವನ ನಡೆಸಲಿಕ್ಕೆ ಸಾಧ್ಯ. ಆ ಉದ್ದೇಶದಿಂದ ನಾವು ಈ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ನಮ್ಮ ಕ್ಷೇತ್ರದಲ್ಲಿ ವಾಸ ಮಾಡುವಂತ ಜನಗಳಿಗೆ ಅದು ಕಲೆನೂ ಸಿಗಬೇಕು, ಸಂಸ್ಕೃತಿನೂ ಸಿಗಬೇಕು, ಕ್ರೀಡೆ ಇರಬೇಕು, ವಿದ್ಯಾಭ್ಯಾಸ ಇರಬೇಕು, ಪರಿಸರನೂ ಚೆನ್ನಾಗಿರ್ಬೇಕು. ಆವಾಗ ಮಾತ್ರ ನಮ್ಮ ನಿವಾಸಿಗಳು, ನಮ್ಮ ಕ್ಷೇತ್ರದ ನಿವಾಸಿಗಳು ಒಳ್ಳೆ ಜೀವನ ನಡೆಸಲಿಕ್ಕೆ ಸಾಧ್ಯ ಅನ್ನುವ ದೃಷ್ಟಿಯಿಂದ ಇವೆಲ್ಲ ಸಮಗ್ರವಾದಂತಹ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಒಂದು ಭಾಗ ಈ ಇಂದಿನ ಮಹಾಶಿವೋತ್ಸವ. ಇದೊಂದು ಸಾಂಸ್ಕೃತಿಕ ಹಬ್ಬ. ನೀವೆಲ್ಲರೂ ಬಂದು ಭಾಗವಹಿಸಿದ್ದೀರಾ, ಯಶಸ್ಸು ಮಾಡಿದ್ದೀರಾ. ನಾಡಿನ ಹೆಸರಾಂತ ಕಲಾವಿದರು, ಪ್ರಭಾತ್ ಕಲಾವಿದರು ಇವತ್ತು ನಮ್ಮ ದೇಶದಲ್ಲಿ ಅಷ್ಟ ಅಷ್ಟೇ ಅಲ್ಲ, ಪ್ರಪಂಚದ ನಾನಾ ದೇಶಗಳಿಗೆ ಹೋಗಿ ನಮ್ಮ ದೇಶದ ಕಲೆಯನ್ನ ಪ್ರದರ್ಶನ ಮಾಡಿ ನಮ್ಮ ಬೆಂಗಳೂರಿಗೆ, ನಮ್ಮ ದೇಶಕ್ಕೆ ಒಳ್ಳೆ ಗೌರವವನ್ನು ತಂದುಕೊಟ್ಟಿರ್ತಕ್ಕಂತಹ ಪ್ರಭಾತ್ ಕಲಾವಿದರು ನಮ್ಮ ಬೆಂಗಳೂರಿನ ಹೆಮ್ಮೆ, ಕರ್ನಾಟಕದ ಹೆಮ್ಮೆ. ನಮ್ಮ ಕ್ಷೇತ್ರಕ್ಕೆ ಬಂದು ನಮಗೆಲ್ಲರಿಗೂ ಕೂಡ ಕಲೆಯ ರಸದೌತಣವನ್ನ ಉಡಿಸ್ಲಿಕ್ಕೆ ಉಣಿಸ್ಲಿಕ್ಕೆ ಬಂದಿದ್ದಾರೆ. ತಾವೆಲ್ಲರೂ ಕೂಡ ಅದನ್ನ ಆನಂದಿಸಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಅವರಿಗೆ ಸ್ವಾಗತವನ್ನ ಬಯಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಎಲ್ಲರೂ ಚಪ್ಪಾಳೆ ಶರತಾರ್ಜುನ.
ಸಾವಿರದ ನಾನೂರು ಐವತ್ತು ಇರಬಹುದು ಬಹುಶಃ. ಕುಮಾರವ್ಯಾಸ ಗದಗಿನ ನಾರಾಯಣನ ಸನ್ನಿಧಿಯಲ್ಲಿ ಕಂಬಕ್ಕೆ ಒರುಕೊಂಡು ಬರೆದಂತಹ ಕುಮಾರವ್ಯಾಸ ಕಥಾಮಂಜರಿಯನ್ನ, ಕುಮಾರವ್ಯಾಸ ಯಾವುದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಪದ್ಯವನ್ನ ಬರೆದಿದ್ನೋ ಆ ಕುಮಾರವ್ಯಾಸನ ಮನಸ್ಸನ್ನ ನಮ್ಮ ಮುಂದೆ ಸಾಕ್ಷಾತ್ಕಾರ ಮಾಡಿ ತಾವೆಲ್ಲ ತೋರಿಸಿದ್ದೀರಾ. ಅಭಿನಂದನೆಗಳು. ಕುಮಾರವ್ಯಾಸನ ಕಥಾಮಂಜರಿಯ ಅಥವಾ ಕುಮಾರವ್ಯಾಸನ ಮಹಾಭಾರತದ ಒಂದು ಸಣ್ಣ ತುಣುಕು. ಇನ್ನ ಸಂಪೂರ್ಣ ಕುಮಾರವ್ಯಾಸನನ್ನ ಕಥಾಮಂಜರಿಯನ್ನ ನಾವು ಏನಾದ್ರೂ ಕರ್ನಾಟಕದಲ್ಲಿ ದೃಶ್ಯ ಮಾಧ್ಯಮಕ್ಕೆ ತಂದ್ರೆ ಬಹುಶಃ ಸಾಧ್ಯ ಇಲ್ಲ ಮನುಷ್ಯನ ಕೈಲಿ.
ಸರ್ ಬಂದಾಗ ನಿಂತ್ಕೊಂಡು ಕ್ರೌಡ್ ತೆಗಿಬೇಕಂತೆ, ಕುತ್ಕೊಂಬಾರ್ದಂತೆ. ನಿಂತ್ಕೊಂಡು ತೆಗಿಬೇಕಂತೆ.
ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ರೂ ಕೂಡ ಇವತ್ತು ನಮ್ಮ ಇತಿಹಾಸವನ್ನ ಎಷ್ಟು ಮರ್ತಿದ್ದೀವಿ ಅಂದ್ರೆ, ಅದರಲ್ಲಿ ಒಂದು ಕುಮಾರವ್ಯಾಸನ ಕಥಾಮಂಜರಿಯಲ್ಲಿ ಒಂದು ಹಾಳೆಗಷ್ಟೇ, ಒಂದು ಪುಟಕ್ಕಷ್ಟೇ ನಾವು ಇವತ್ತು ಅರ್ಹರಿದ್ದೇವೆ. ಆದ್ರೆ ಆ ಒಂದು ಪುಟವನ್ನ ಇವತ್ತು ನಮಗೆಲ್ಲ ಇಷ್ಟೊಂದು ಸುಂದರವಾಗಿ ಆ, ಮೂಡಿಸಿ ಆ ಸಾಕ್ಷಾತ್ತು ಕುಮಾರವ್ಯಾಸನನ್ನ ನಮ್ಮ ಮುಂದೆ ಕೂರಿಸಿದ್ದೀರಾ. ನೀವು ಬಹುಶಃ ಆ, ಬಹುಶಃ ಅವರು ನನಗಂತೂ ಅನ್ನಿಸ್ತಾ ಇತ್ತು, ಇದೇನ್ ಮುಗಿದೋಯ್ತಾ, ಇನ್ನ ಬೇಕು ಅಂತ ಅನ್ನಿಸ್ತಾ ಇತ್ತು. ಆ ರೀತಿಯಾಗಿ ನಮ್ಮ ಬಾಯಲ್ಲಿ ಆ, ಯಾಗೆ ನಮಗೆ ಬಹಳ ಇಷ್ಟವಾಗಿರ್ತಕ್ಕಂತಹದ್ದು ಏನಾದ್ರೂ ಪದಾರ್ಥ ತಿಂದ್ರೆ ಇನ್ನಷ್ಟು ಬೇಕು ಅನ್ಸುತ್ತೆ. ಆ ರೀತಿಯಾಗಿ ನಮ್ಮ ಬಾಯಿನಲ್ಲಿ, ಮನಸ್ಸಿನಲ್ಲಿ ಇನ್ನಷ್ಟು ಬೇಕು ಅನ್ನುವಂತ ಮನೋಭಾವವನ್ನ ಬಿಟ್ಟಿದ್ದೀರಾ. We want more, ಆ ರೀತಿಯಾಗಿ ಪ್ರದರ್ಶನವನ್ನ ಮಾಡಿದ್ದೀರಾ. ಆ, ಮತ್ತೊಮ್ಮೆ ತಮ್ಗೆ ಅಭಿನಂದನೆಗಳು. ನಿಮ್ಮ ಮುಖಾಂತರ ನಮ್ಮ ಕಲೆ ಉಳಿಯಲಿ, ಬೆಳೆಯಲಿ, ಕನ್ನಡ ಸಾಹಿತ್ಯ ಉಳಿಯಲಿ, ಬೆಳೆಯಲಿ. ಕನ್ನಡ ಸಾಹಿತ್ಯಕ್ಕೆ ಅನೇಕರು ಸಾವಿರಾರು ವರ್ಷದ ಕೊಡುಗೆಯನ್ನ ಕೊಟ್ಟು ಹೋಗಿದ್ದಾರೆ. ಅದನ್ನ ಮರೆಯುವಂತ ಕೊಡುಗೆಯನ್ನಷ್ಟೇ ನಮ್ಮ ಈ ಪೀಳಿಗೆ ಕೊಡ್ತಾ ಇದೆ. ನಿಮ್ಮ ಮುಖಾಂತರವಾದರೂ ಕೂಡ ಕರ್ನಾಟಕದ ಕನ್ನಡದ ಭವಿಷ್ಯ ಭವ್ಯ ಸಾಹಿತ್ಯ ಉಳಿಯಲಿ, ಬೆಳೆಯಲಿ, ಭವಿಷ್ಯದ ಪೀಳಿಗೆಗಳಿಗೂ ಸಿಗಲಿ ಅಂತ ನಾನು ಆಶಿಸ್ತೇನೆ. ಆ ತಾವು ಎಲ್ಲ ನೋಡಿ ಆನಂದಿಸಿದೀರಾ ಅಂತ ಅನ್ಕೊಂಡಿದ್ದೇನೆ. ಆ ಯಾಕೆ ಇಂಥದ್ದು ನಾವು ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ತರುವಂತ ಪ್ರಯತ್ನ ಮಾಡಿದ್ದೇವೆ ಅಂದ್ರೆ, ಆ ಎಲ್ಲೋ ನಾವು ಮರ್ತು ಬಿಡ್ತೇವೆ, ನಮ್ಮಲ್ಲಿ ಇರ್ತಕ್ಕಂತಹ ಕಲಾ ಸಂಪತ್ತನ್ನ ಮರಿತೇವೆ, ಸಾಹಿತ್ಯದ ಸಂಪತ್ತನ್ನ ಮರಿತೇವೆ. ಆದ್ರೆ ಪ್ರಪಂಚದಲ್ಲಿ ಎಲ್ಲಾ ಕಡೆನೂ ಸಾಹಿತ್ಯದ ಸಂಪತ್ತು ಇದೆ, ಬರೀ ನಮ್ ಕೈಯಲ್ಲಿದೆ ಅಂತ ನಾನು ಹೇಳೋದಿಲ್ಲ. ನಮ್ ದೇಶದಲ್ಲೇ ತೆಗೆದುಕೊಂಡ್ರೆ ಬಹುಶಃ ಪ್ರತಿಯೊಂದು ಭಾಷೆಯಲ್ಲೂ ಇಂತಹ ಸಂಪತ್ತು ಇದೆ. ಹಾಗೆ ಪ್ರಪಂಚದ ಎಲ್ಲಾ ಭಾಷೆಗಳಲ್ಲೂ ಇಂತಹ ಸಂಪತ್ತು ಇದೆ. ಅವ್ರದೆಲ್ಲ ಇರ್ಲಿ, ನಮ್ಮ ಭಾಷೆಯ ಸಂಪತ್ತನ್ನಾದ್ರೂ ನಾವು ತಿಳಿದುಕೊಳ್ಬೇಕು, ಅದನ್ನ ಉಳಿಸ್ಕೊಳ್ಬೇಕು ಅನ್ನೋ ಕಾರಣದಿಂದ ಇವತ್ತು ಪ್ರಭಾತ್ ಆರ್ಟ್ಸ್ ಇಂಟರ್ನ್ಯಾಷನಲ್ ಕಲಾವಿದರನ್ನ ನಿಮ್ಮ ಮುಂದೆ ಬಹಳ ವರ್ಷಗಳ ನಂತರ ಈ ಭಾಗದಲ್ಲಿ ಪರಿಚಯಿಸುವಂತ ಪ್ರಯತ್ನವನ್ನ ಮಾಡಿದ್ದೇವೆ. ಅದರಿಂದ ಕೆಲವೇ ಕೆಲವರು ಇಂತಹ ಕಲಾವಿದರು ಉಳಿದಿದ್ದಾರೆ. ಅವರಿಗೆ ನಾವು ಅಲ್ಪ ಸ್ವಲ್ಪ ಪ್ರೋತ್ಸಾಹ ಕೊಟ್ರೆ ಅದರಿಂದ ಕಲೆನೂ ಉಳಿಯಬಹುದೇನೋ ಅನ್ನೋ ಒಂದು ಆಸೆಯಿಂದ ಕೂಡ ನಾವು ಈ ಕಾರ್ಯಕ್ರಮವನ್ನ ಬಹಳ ವರ್ಷಗಳಿಂದ ನಾನು ಮೀನಾಕ್ಷಿ ಅವರು ಅವ್ರನ್ನ ಇಲ್ಲಿ ಕರೆಸ್ಬೇಕು ಅಂತ ಯೋಚನೆ ಮಾಡಿ ಮಾಡಿ, ಆದ್ರೆ ಕಲಾವಿದರು ಇದ್ದಾರೆ. ಕಲಾವಿದರು ಇರ್ಬೇಕು ಅಂದ್ರೆ ಕಲಾ ಪೋಷಕರು ಇದ್ರೆ ಮಾತ್ರ ಕಲಾವಿದರು ಕಲೆ ಉಳಿಲಿಕ್ಕೆ ಸಾಧ್ಯ. ಎಲ್ಲ ಒಂದ್ ಕಡೆ ನಮಗೆ ನಮ್ಮ ಮೇಲೆ ಅನುಮಾನ, ಕಲಾ ಪೋಷಕರು ಇದ್ದಾರಾ ಅನ್ನುವಂತ ಅನುಮಾನದಿಂದ ಬಹಳ ವರ್ಷದಿಂದ ಅನ್ಕೊಂಡ್ರು ಮಾಡೋದಕ್ಕೆ ಆಗಿರ್ಲಿಲ್ಲ. ಆದ್ರೆ ನೀವು ಕಲಾ ಪೋಷಕರು, ಕಲಾಭಿಮಾನಿಗಳು ನೀವಿದ್ರೆ ಮಾತ್ರ ಕಲೆ ಉಳಿಲಿಕ್ಕೆ ಸಾಧ್ಯ. ಹಿಂದೆ ರಾಜರ ಕಾಲದಲ್ಲಿ ರಾಜರೇ ಕಲಾಭಿ ಕಲಾ ಪೋಷಕರಾಗಿರ್ತಾ ಇದ್ರು. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಕಲಾ ಪೋಷಕರಾಗಬೇಕು. ಹಾಗಾಗಿ ನೀವಿದ್ರೆ ಕಲೆ ಉಳಿಯುತ್ತೆ. ನೀವು ಇವತ್ತು ಆ ಕಲೆಯನ್ನ ಉಳಿಸೋದಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಇವತ್ತು ಕಲೆಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದೀರಾ. ನಿಮಗೂ ನಾನು ಧನ್ಯವಾದವನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಆ ಕುಮಾರವ್ಯಾಸಂದು ಅವರು ಪದೇ ಪದೇ ಹೇಳಿದ್ರು, ಆ ಕುಮಾರ ಎಷ್ಟೋ ಜನಕ್ಕೆ ಗೊತ್ತಿರೋರು ಇದ್ದಾರೆ, ಗೊತ್ತಿಲ್ಲದೆ ಇರೋರು ಇರಬಹುದು. ಕುಮಾರವ್ಯಾಸನು ಈ ಕಥಾಮಂಜರಿಯನ್ನ ಬರೆದಂತಹ ಗದಗಿನ ನಾರಾಯಣ ದೇವಸ್ಥಾನ ಇವತ್ತಿಗೂ ಇದೆ. ಯಾವ ಕಂಬಕ್ಕೆ ಒರದು ಒರಗಿಕೊಂಡು ಕಂಬದ ದೇವಸ್ಥಾನದಲ್ಲೇ ಕೂತ್ಕೊಂಡು ಕಂಬಕ್ಕೆ ಒರಗಿಕೊಂಡು ಇದನ್ನ ಬರೆದಂತಹ ಕಂಬನೂ ಕೂಡ ಇವತ್ತಿಗೂ ಇದೆ. ಐದ್ನೂರ ಐವತ್ತು ವರ್ಷದ ಮೇಲೆ ಆಗಿದೆ ಕುಮಾರವ್ಯಾಸ ಬರೆದು. ಯಾವಾಗಾದ್ರೂ ಎಲ್ಲೆಲ್ಲ ಹೋಗ್ತೀರಾ ನೀವು, ಕಾಶಿಗೂ ಹೋಗಿ ಮತ್ತೊಂದಕ್ಕೂ ಹೋಗಿ, ನಮ್ಮ ಗದಗಿನ ನಾರಾಯಣ ಎಲ್ಲಿ ಕುಮಾರವ್ಯಾಸ ಬರೆದ್ನಲ್ಲ ಅಲ್ಲಿಗೂ ಒಮ್ಮೆ ಹೋಗಿ ಬನ್ನಿ. ಯಾಕಂದ್ರೆ ಕುಮಾರವ್ಯಾಸನ ಹೆಸರು ಹೇಳುವಷ್ಟು ಅರ್ಹತೆ ಆದ್ರೂ ನಾವು ಉಳಿಸ್ಕೋಬೇಕು ಅಂದ್ರೆ ಕರ್ನಾಟಕದ ಪರಿಚಯವನ್ನೇ ನಾವು ಮಾಡ್ಕೊಳ್ಳೋಣ. ಅವನು ಎಲ್ಲಿ ಆ ನಾರಾಯಣನ ಸನ್ನಿಧಿಯಲ್ಲಿ ಪ್ರೇರಣೆಗೆ ಒಳಗಾಗಿ ಬರೆದಂತಹ ದೇವಸ್ಥಾನ ಇವತ್ತಿಗೂ ಕೂಡ ಪುರಾತನ ದೇವಸ್ಥಾನ ಹಾಗೆ ಇದೆ. ಇಂಥದ್ದು ಎಲ್ಲ ಅದು ಕುಮಾರವ್ಯಾಸನೇ ಆಗ್ಲಿ, ಅಮೋಘ ವರ್ಷನೇ ಆಗ್ಲಿ, ಯಾರೇ ಆಗ್ಲಿ, ಎಲ್ಲರೂ ಸಹ ಕನ್ನಡದ ಭವ್ಯ ಇತಿಹಾಸವನ್ನ ಉಳಿಸಿ ಬೆಳೆಸುವಂತಹ ಕೆಲಸ ಮಾಡೋಣ ಅಂತೇಳಿ ಮತ್ತೊಮ್ಮೆ ಮೈಕ್ ಸಿಕ್ಕಿದ್ರೆ ನಮ್ಗೆ ಭಾಷಣ ಮಾಡೋದು ಜಾಸ್ತಿ ಆಗೋಗುತ್ತೆ. ಹಾಗಾಗಿ ಮತ್ತೊಮ್ಮೆ ಇಷ್ಟೆಲ್ಲ ತಾವು ಬಂದು ಭಾಗವಹಿಸಿ ಈ ಕಲೆಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದೀರಾ, ತಮ್ಗೆ ಧನ್ಯವಾದಗಳು. ನಾವು ಸಹ ಇದೇ ರೀತಿಯಲ್ಲಿ ನಮ್ಮ ನಾಡಿನ ಕಲೆಯನ್ನ ಉಳಿಸಿ ಬೆಳೆಸೋದಿಕ್ಕೆ ಬರುವ ದಿನಗಳಲ್ಲಿ ನಿರಂತರವಾಗಿ ಈ ರೀತಿಯ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡಿ ಒಳ್ಳೊಳ್ಳೆ ಕಲಾವಿದರನ್ನ ಕರೆಸಿ ಅದರ ಮುಖಾಂತರ ಈ ಭಾಗದ ಜನಗಳಿಗೆ ಕಲೆಯ ರಸದೌತಣವನ್ನ ಕೊಡುವಂತಹದ್ದು, ಅದರ ಮುಖಾಂತರ ಕಲೆ ಉಳಿಸ್ತಕ್ಕಂತಹದ್ದು. ಅದರ ಪ್ರತಿ ನಮ್ಮ ಕಾರ್ಯಕ್ರಮದಲ್ಲೂ ನಾವಿವತ್ತು ಬರೀ ಪ್ರಭಾತ್ ಅವ್ರಿಗೆ ಈ ಈ ವೇದಿಕೆ ಹಾಕಿಲ್ಲ. ಒಂದೂವರೆ ಸಾವಿರ ಜನ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ನಮ್ಮ ಸ್ಥಳೀಯ ಕಲಾವಿದರು ಇವತ್ತು ಈ ವೇದಿಕೆ ಮೇಲೆ ಬಂದು ಹೋಗಿದ್ದಾರೆ. ಅವರಿಗೂ ಪ್ರೋತ್ಸಾಹ ಕೊಡಬೇಕು. ನಾವು ಬರೀ ಇವ್ರಿಗೊಬ್ರು ಕೊಟ್ರೆ ಸಾಲೋದಿಲ್ಲ. ಸ್ಥಳೀಯ ಯಾಕೆಂದ್ರೆ ನಾಳೆ ಯಾರು ಪ್ರಭಾತಾಗೆ ಹುಟ್ಟಿ ಬೆಳೀತಾರೋ ನಮ್ಮಲ್ಲಿರೋರು ಗೊತ್ತಿಲ್ಲ. ಅವರಿಗೂ ಒಂದು ಸಣ್ಣ ವೇದಿಕೆ ಮಾಡಿ ಕೊಟ್ರೆ ನಾಳೆ ಅವರು ಕೂಡ ಒಳ್ಳೆ ಕಲಾವಿದರಾಗುವಂತ ಸಾಧ್ಯತೆ ಇರುತ್ತದೆ. ಹಾಗಾಗಿ ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಕೂಡ ಪ್ರೋತ್ಸಾಹ ಕೊಡುವಂತಹದ್ದು, ಜೊತೆ ಜೊತೆಗೆ ಇಂತಹ ಒಳ್ಳೆ ಕಲಾವಿದರನ್ನು ಕೂಡ ನಮ್ಮಲ್ಲಿ ಜನಗಳಿಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮ ಮುಂದಿನ ದಿನಗಳಲ್ಲೂ ನಾವು ಮುಂದುವರಿಸ್ತೇವೆ. ನಿಮ್ಮ ಸಹಕಾರವೂ ಸಹ ಇದರಲ್ಲಿ ನಮ್ಮ ಜೊತೆಗೆ ಇರಲಿ ಅಂತ ಆಶಿಸ್ತೇನೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಸಹ ಶಿವರಾತ್ರಿಯ ಶುಭಾಶಯಗಳು, ಅಭಿನಂದನೆಗಳು ಎಲ್ಲ ಕಲಾವಿದರಿಗೆ. ಶಿವರಾತ್ರಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಶಿವರಾತ್ರಿ ಜೊತೆಗೆ ಜಾಗರಣೆ ಮಾಡೋದು ಕೂಡ ನಮ್ಮ ಸಂಪ್ರದಾಯ.
ಇತ್ತೀಚೆಗೆ ಜಾಗರಣೆ ಸಂಪ್ರದಾಯ ಕಡಿಮೆ ಆದರೂ ಸಹ ಕನಿಷ್ಠ ಜಾಗರಣೆಯ ಸಂಕೇತವಾದರೂ ಉಳಿಸ್ಕೊಳ್ಬೇಕು ಅಂತೇಳಿ ಈ ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಾವು ಶಿವರಾತ್ರಿ ಸಂದರ್ಭದಲ್ಲಿ ಪ್ರತಿ ವರ್ಷ ವಿದ್ಯಾರಣ್ಯಪುರದಲ್ಲಿ ಮಾಡ್ತಾ ಬಂದಿದ್ದೇವೆ. ತಾವು ಎಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಶಿವ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದೀರಾ. ತಮಗೆಲ್ಲ ನನ್ನ ಧನ್ಯವಾದಗಳು. ಹಾಗೆ ನಮ್ಮ ಜೊತೆಗೆ ಕಾಂಗ್ರೆಸ್ನ ಮುಖಂಡರು, ವಾಲಂಟಿಯರ್ಸ್ ಅವರು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ತಮಗಾಗಿ ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ನನ್ನ ಕಾಂಗ್ರೆಸ್ನ ಟೀಮ್ನ ಎಲ್ಲ ಸದಸ್ಯರಿಗೆ ನನ್ನ ಧನ್ಯವಾದಗಳು, ನಮ್ಮ ವಾಲಂಟಿಯರ್ಸ್ಗೆ ನನ್ನ ಧನ್ಯವಾದಗಳು. ಶಿವನಿಗೆ ನಾನಾ ಹೆಸರುಗಳು ಇದೆ. ಒಂದು ಲೆಕ್ಕದ ಪ್ರಕಾರ ನೂರ ಎಂಟು ಹೆಸರಿದೆ ಅಂತ ಹೇಳ್ತಾರೆ. ಬಹುಶಃ ಅದಕ್ಕಿಂತ ಬಹಳ ಇನ್ನೂ ಹೆಚ್ಚು ಹೆಸರುಗಳಿದ್ದಾವೆ. ಇವತ್ತು ತಾವು ಶಿವನ ಪ್ರಭಾವದ ಬಗ್ಗೆ, ಶಿವನ ಶಕ್ತಿಯ ಬಗ್ಗೆ, ಭಕ್ತಿಯ ಬಗ್ಗೆ ಎಲ್ಲ ತಾವು ಸಾಕಷ್ಟು ವಿಚಾರ ತಿಳ್ಕೊಂಡಿದ್ದೀರಾ. ಅದ್ರ ಬಗ್ಗೆ ನಾನು ತಮಗೆ ಹೆಚ್ಚಾಗಿ ಹೇಳಲಿಕ್ಕೆ ಹೋಗೋದಿಲ್ಲ, ನನಗಿಂತ ನೀವೆಲ್ಲ ಜ್ಞಾನವಂತರಿದ್ದೀರಾ. ಆದ್ರೆ ಶಿವನ ಮತ್ತೊಂದು ಪ್ರಮುಖ ಹೆಸರು ತಮಗೆ ಗೊತ್ತಿರೋದು, ಶಿವನಿಗೆ ನಾವು ನಟರಾಜ ಅಂತಾನೂ ಕೂಡ ಕರಿತೇವೆ. ನಟರಾಜ. ಶಿವನಿಗೆ ಯಾಕೆ ನಟರಾಜ ಅಂತ ಕರಿತೇವೆ? ಯಾಕೆ ಅಂದ್ರೆ ನಟ, ನಟನೆ ಅಂದ್ರೆ ಕಲೆ, ನಟನೆ ಅಂದ್ರೆ ನಟ ಅಂದ್ರೆ ಆಕ್ಟ್ ಅಥವಾ ನೃತ್ಯ ಅಥವಾ ಯಾವುದೇ ಪ್ರಕಾರದ ಕಲೆ. ಆ ಕಲೆಗಳ ಸಾಮ್ರಾಟ ಶಿವ. ಅದಕ್ಕೆ ಅವನಿಗೆ ನಾವು ನಟರಾಜ ಅಂತ ಕರಿತೇವೆ. ನಟೆ ನಟನೆಗಳ ರಾಜ ನಟರಾಜ. ಸೊ ನಮ್ಮ ದೇಶದ ಸಂಸ್ಕೃತಿಯಲ್ಲಿ, ಇತಿಹಾಸದಲ್ಲಿ ಏನೆಲ್ಲ ಕಲೆಗಳು ಇದ್ದಾವೆ, ಅವುಗಳ ಎಲ್ಲರ ಸಾಮ್ರಾಟ ಯಾರು ಅಂದ್ರೆ ನಟರಾಜ ಶಿವ. ಅವನಿಗೆ ಅದಕ್ಕಾಗಿ ನಾವು ನಟರಾಜ ಅಂತ ಕರಿತೇವೆ. ಸೊ ಇವತ್ತಿನ ಸಂಜೆಯ ಕಾರ್ಯಕ್ರಮ ಏನಿದೆ, ಆ ನಟರಾಜನಿಗೆ ನಾವು ಅರ್ಪಣೆ ಮಾಡ್ತಕ್ಕಂಥ ವೇದಿಕೆ ಈ ಮಹಾಶಿವೋತ್ಸವದ ಈ ಕಾರ್ಯಕ್ರಮ. ಯಾಕೆ ಅಂತ ಕೇಳ್ಬೋದು. ಇತ್ತೀಚೆಗೆ ನಮ್ಮ ಬೆಂಗಳೂರು ಸುತ್ತಮುತ್ತ ಅಥವಾ ಈ ಭಾಗದಲ್ಲಿ ಏನಾಗ್ಬಿಟ್ಟಿದೆ, ಹಬ್ಬ ಅಂದ್ರೆ ರಜಾ ಮೊದಲಿಗೆ, ರಜದ ಜೊತೆಗೆ ಒಂದು ದೇವಸ್ಥಾನಕ್ಕೆ ಒಂದು ವಿಸಿಟ್ ಕೆಲವರಿಗೆ, ಎಲ್ಲರಿಗೂ ಅಲ್ಲ. ಇನ್ನ ಉಳಿದಂಗೆ ಒಂದಷ್ಟು ಮನೆಯಲ್ಲಿ ಊಟ ಮಾಡಿ ನಿದ್ದೆ ಮಾಡೋದೇ ಹಬ್ಬ ಆಗ್ಬಿಟ್ಟಿದೆ. ಆದ್ರೆ ಹಬ್ಬ ಅಂತ ಹೇಳಿದ್ರೆ ಬರೀ ರಜಾ, ಊಟ, ನಿದ್ದೆ ಇಷ್ಟೇ ಅಲ್ಲ.
ಹಬ್ಬ ನಿಜವಾಗಿ ಯಾವಾಗ ಹಬ್ಬ ಆಗುತ್ತೆ ಅಂದ್ರೆ ನಾವು ಸಂಭ್ರಮಾಚರಣೆ ಮಾಡಿದಾಗ ಅದು ನಿಜವಾಗಿ ಹಬ್ಬ ಆಗುತ್ತೆ. ಹಬ್ಬ ಅಂದ್ರೆ ಏನಾದ್ರೂ ಒಂದು ಸಂಭ್ರಮ ಇರಬೇಕು, ಒಂದು ಸಂಸ್ಕೃತಿ ಇರಬೇಕು, ಏನಾದ್ರೂ ಒಂದು ಚಟುವಟಿಕೆ ಇರಬೇಕು. ಹೆಂಡತಿ, ಮಕ್ಕಳು, ಗಂಡ ಎಲ್ಲರೂ ಕುಟುಂಬ ಸಮೇತವಾಗಿ ಏನಾದ್ರೂ ಒಂದು ನೆನಪು ಇರುವಂತ ಕೆಲಸ ಮಾಡಿದ್ರೆ ಹಬ್ಬಕ್ಕೆ ಅರ್ಥ ಬರುತ್ತೆ. ಇಲ್ಲ ಅಂದ್ರೆ ಹಬ್ಬ ಅನ್ನೋದು ಬರೀ ಊಟಕ್ಕೆ ರಜಾಗೆ ಸೀಮಿತ ಆಗ್ಬಿಟ್ರೆ ಅರ್ಥಹೀನ ಆಗ್ಬಿಡುತ್ತೆ. ಹಾಗಾಗಿ ನಮ್ಮ ಹಬ್ಬಗಳು ಅರ್ಥಪೂರ್ಣವಾಗಿರ್ಬೇಕು, ಅರ್ಥಹೀನ ಆಗಬಾರದು ಅಂತೇಳಿ ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡುವಂತಹ ಪರಿಪಾಠವನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಸೊ ಅದು ಸಂಕ್ರಾಂತಿ ಇರ್ಲಿ, ಶಿವ ರಾತ್ರಿ ಇರ್ಲಿ, ಯುಗಾದಿ ಇರಲಿ, ಪ್ರತಿಯೊಂದು ಹಬ್ಬಕ್ಕೂ ಸಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದರ ಮುಖಾಂತರ ನಮ್ಮಲ್ಲಿ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ತಕ್ಕಂತಹದ್ದು, ಮುಂದಿನ ಪೀಳಿಗೆಗೆ ಪ್ರೋತ್ಸಾಹ ಕೊಡ್ತಕ್ಕಂತಹದ್ದು, ಅದರ ಜೊತೆ ಜೊತೆಗೆ ಹಬ್ಬವನ್ನ ಇದ್ದಾವೆ. ಅವುಗಳ ಎಲ್ಲರ ಸಾಮ್ರಾಟ ಯಾರು ಅಂದ್ರೆ ನಟರಾಜ ಶಿವ. ಅವನಿಗೆ ಅದಕ್ಕಾಗಿ ನಾವು ನಟರಾಜ ಅಂತ ಕರೀತೇವೆ. ಸೊ ಇವತ್ತಿನ ಸಂಜೆಯ ಕಾರ್ಯಕ್ರಮ ಏನಿದೆ, ಆ ನಟರಾಜನಿಗೆ ನಾವು ಅರ್ಪಣೆ ಮಾಡ್ತಕ್ಕಂತ ವೇದಿಕೆ ಈ ಮಹಾಶಿವೋತ್ಸವದ ಈ ಕಾರ್ಯಕ್ರಮ. ಯಾಕೆ ಅಂತ ಕೇಳ್ಬೋದು. ಇತ್ತೀಚೆಗೆ ನಮ್ಮ ಬೆಂಗಳೂರು ಸುತ್ತಮುತ್ತ ಅಥವಾ ಈ ಭಾಗದಲ್ಲಿ ಏನಾಗ್ಬಿಟ್ಟಿದೆ, ಹಬ್ಬ ಅಂದ್ರೆ ರಜಾ ಮೊದಲಿಗೆ, ರಜದ ಜೊತೆಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.